ಎಲ್ರಿಗೂ ನಮಸ್ಕಾರ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ಕಾರದಲ್ಲಿರುವಂತಹ ಹಣ, ಜಾಗ, ಕಾನೂನು, ಆಡಳಿತ ವ್ಯವಸ್ಥೆ ಪ್ರತಿಯೊಂದು ಕೂಡ ಪ್ರಜೆಗಳಾದ ನಿಮ್ಮಿಂದ ನಿಮಗೋಸ್ಕರ ನಿಮಗಾಗಿರುವಂಥದ್ದು. ಈ ಎಲ್ಲ ಸ್ವತ್ತುಗಳ ಬಗ್ಗೆ ನಿಮ್ಮ ಅರಿವಿಗೆ ಬರದಂತೆ, ನಿಮ್ಮ ಅಭಿಪ್ರಾಯ, ನಿಮ್ಮ ತೀರ್ಪಿಲ್ದಿರೋ ತರ ಬೇರೆ ಯಾರು ಯಾವುದೇ ನಿರ್ಧಾರ ತಗೊಂಡ್ ಕೂಡ್ದು. ಸೊ ಈ ಒಂದೇ ಒಂದು ಮುಖ್ಯವಾದ ಕಾರಣಕ್ಕೋಸ್ಕರ ನಮ್ಮ ಉತ್ತಮ Prajaakeeya ಪಕ್ಷದಿಂದ ಚುನಾವಣೆ ನಿಲ್ಲುವಂತಹ ಅಭ್ಯರ್ಥಿಗಳು ತಂತ್ರಜ್ಞಾನನ ಉಪಯೋಗಿಸ್ಕೊಂಡು ಅಧಿಕಾರನ ಹೇಗೆ ಪ್ರಜೆಗಳಾದ ನಿಮಗೆ ಹಸ್ತಾಂತರ ಮಾಡ್ಬೋದು ಅನ್ನೋದಕ್ಕೋಸ್ಕರ ಒಂದು ಫ್ಲೋ ಚಾರ್ಟ್ ನ ಬಿಡುಗಡೆ ಮಾಡ್ತಾ ಇದೀವಿ. ಆ ಫ್ಲೋ ಚಾರ್ಟ್ ಹೇಗಿರುತ್ತೆ ಅಂದ್ರೆ, ಈ ಚಾರ್ಟ್ ಏನಂದ್ರೆ ಇದು ಪ್ರಜಾಪ್ರತಿನಿಧಿಯ ಕಾರ್ಯವೈಖರಿಯ ವಿಧಾನ. ಅಂದ್ರೆ ಈ ಕಾರ್ಪೊರೇಟ್ ಕಂಪನಿಗಳಲ್ಲಿ SOP ಅಂತಾರೆ, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್. ಅಂದ್ರೆ ನಮ್ಮ ಉತ್ತಮ Prajaakeeya ಪಕ್ಷದಿಂದ ಯಾರೇ ಒಬ್ರು ಬಂದಿಲ್ಲಿ election ಗೆ, ಚುನಾವಣೆಗೆ ನಿಲ್ಲಬೇಕು ಅನ್ನೋರು ಈ ಕಾರ್ಯವಿಧಾನನ ಅನುಸರಿಸಲೇಬೇಕಾಗತ್ತೆ. ಅದರಲ್ಲಿ ಬಹಳ ಮುಖ್ಯವಾದ ಏನು ಅಂದ್ರೆ, ನೋಡಿ ಮೇಲ್ಗಡೆ ಹಾಕಿದೀವಲ್ಲ, ಪೋಲಿಂಗ್ ಮೂಲಕ ಜನರ ತೀರ್ಪು ಪಡೆಯದೆ ಜನಪ್ರತಿನಿಧಿಯು ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳುವಂತಿಲ್ಲ. ಜನರ ಪೋಲಿಂಗ್ ಇಲ್ಲದೆ ಮತ್ತು ಪೋಲಿಂಗ್ ತೀರ್ಪಿಗೆ ಬದಲಾಗಿ ತೆಗೆದುಕೊಳ್ಳುವ ಯಾವುದೇ ನಿರ್ಧಾರವನ್ನು ಸೂಕ್ತವಾದ ದಾಖಲೆಗಳೊಂದಿಗೆ ಸಮರ್ಥಿಸಿಕೊಳ್ಳಬೇಕಾಗುತ್ತದೆ. ಸೊ ಇದು ಬಹಳ ಮುಖ್ಯ. ಅಂದ್ರೆ ಈ ಪೋಲಿಂಗ್ ಮಾಡೋದಕ್ಕೆ ಬಹಳ ಮುಖ್ಯವಾಗಿ ಏನ್ ಬೇಕು ಅಂದ್ರೆ ಜನಸಂಪರ್ಕ. ಯಾರೇ ಒಬ್ಬ ಚುನಾಯಿತ ಪ್ರತಿನಿಧಿ Prajakeeya ಪಕ್ಷದಿಂದ ಆಯ್ಕೆಯಾದ ಪಕ್ಷದಲ್ಲಿ ಆತ ಮೊದಲ ಮಾಡಬೇಕಾದ ಕೆಲಸ ಜನಸಂಪರ್ಕ. ಆ ಜನಸಂಪರ್ಕ ಮಾಡೋದಕ್ಕೆ ಯಾವ ರೀತಿ ಮಾಡಬಹುದು? ತಂತ್ರಜ್ಞಾನದ ಮೂಲಕ, ಮಾಧ್ಯಮಗಳ ಮೂಲಕ, ಆಡಳಿತದ ಅಂಗಗಳು ಮತ್ತು ಸ್ವಯಂ ಸೇವಕರ ಮೂಲಕ, ಜನಸಂಪರ್ಕ ಕೇಂದ್ರ ಮತ್ತು ಅಲ್ಲಲ್ಲಿ ದೂರು ಪೆಟ್ಟಿಗೆ ಇಡೋದ್ರ ಮೂಲಕ, ಮತ್ತೆ ವೈಯಕ್ತಿಕವಾಗಿ ಭೇಟಿ, ಇದು ಬಹಳ ಮುಖ್ಯ. ಗ್ರಾಮ ಸಭಾ, ವಾರ್ಡ್ ಸಭಾ, ಅಂದ್ರೆ ಹಳ್ಳಿ ಹಳ್ಳಿಗೆ ಅಥವಾ ಸಿಟಿಲಿದ್ರೆ ವಾರ್ಡ್ ವಾರ್ಡ್ಗೆ ಹೋಗಿ ಜನರನ್ನ ಭೇಟಿ ಮಾಡಿ ಅವರ ಕುಂದುಕೊರತೆಗಳೇನು, ಅವರ ಬೇಡಿಕೆಗಳೇನು, ಅವರ ಅಗತ್ಯತೆಗಳೇನು ಅನ್ನೋದನ್ನ ತುರ್ತು, ಮಧ್ಯಮ ಮತ್ತು ಕಡಿಮೆ ಆದ್ಯತೆಗಳೊಂದಿಗೆ ಜನರಿಂದಲೇ ಅದನ್ನ ಪಡ್ಕೊಬೇಕು. ಅಂದ್ರೆ ಕೆಲವನ್ನ ಬಹಳ ಬೇಗ ನಮಗಾಗ್ಬೇಕಾಗಿದೆ ಈ ಕೆಲಸ, ಕೆಲವು ಪರವಾಗಿಲ್ಲ, ನಿಧಾನ ಆದ್ರೂ ಪರವಾಗಿಲ್ಲ ಅಂತ ಈ ಬೇಡಿಕೆಗಳನ್ನೆಲ್ಲ ಜನರಿಂದ ಪಡೆಯೋದ್ರ ಜೊತೆಲೆ ಕೆಲವು ಜಾಣ ಜನರ ಕಲ್ಪನೆಗಳು ಮತ್ತು ಸಲಹೆಗಳನ್ನು ಪ್ರತ್ಯೇಕವಾಗಿ ಪಡಿಬಹುದು. ಅಂದ್ರೆ ಇವಾಗ ಒಂದು ಹಳ್ಳಿಲಿ ಒಬ್ಬ ರೈತನಿಗೆ ಏನೋ ಒಂದು ಅದ್ಭುತವಾದಂತ ಐಡಿಯಾ ಇರುತ್ತೆ, ಅಥವಾ ಒಂದು ನಗರದಲ್ಲಿ ಯಾವುದೋ ಒಂದು ಸ್ಟೂಡೆಂಟ್ಗೋ ಯಾರಿಗೋ ಒಂದು ಅದ್ಭುತವಾದ ಐಡಿಯಾ ಇದ್ರೆ ಅದನ್ನ ಪ್ರತ್ಯೇಕವಾಗಿ ಸಂಗ್ರಹಿಸ್ಕೊಬಹುದು. ನಂತರ ಈ ತರ ಎಲ್ಲ ಬೇಡಿಕೆಗಳು ಮತ್ತು ಜನರ ಕಲ್ಪನೆಗಳನ್ನ ತಗೊಂಡ ನಂತರ ಇವುಗಳನ್ನ ಇಟ್ಕೊಂಡು ತಜ್ಞರ ಜೊತೆ ಡಿಸ್ಕಸ್ ಮಾಡಿ, ಚರ್ಚಿಸಿ ಅದನ್ನ ಸಪರೇಟ್ ಸಪರೇಟ್ ಆಗಿ ವಿಂಗಡಣೆ ಮಾಡ್ಕೊಳ್ಬೇಕಾಗತ್ತೆ. ಯಾವ ರೀತಿ ವಿಂಗಡಣೆ ಯಾಕೆ ಮಾಡ್ಕೊಬೇಕು ಅಂದ್ರೆ, ಯಾವ ವಿಷಯಗಳನ್ನ, ಬೇಡಿಕೆಗಳನ್ನ ಸದನದಲ್ಲಿಡಬೇಕು, ಯಾವ ವಿಷಯಗಳನ್ನ ಆಡಳಿತದೊಂದಿಗೆ ಕಾರ್ಯನಿರ್ವಹಣೆ ಮಾಡಬೇಕು, ಇನ್ನು ಯಾವ ವಿಷಯಗಳನ್ನ ಸ್ಥಳೀಯ ಸಂಸ್ಥೆಗಳೊಂದಿಗೆ ಕಾರ್ಯನಿರ್ವಹಣೆ ಮಾಡಬೇಕು ಅನ್ನೋದನ್ನ ವಿಂಗಡಿಸ್ಕೊಬೇಕು. ಮತ್ತೆ ಉತ್ತಮ ಮತ್ತು ಅಳವಡಿಸಿಕೊಳ್ಳಬಹುದಾದ ಕೆಲವು ಜನರ ಕಲ್ಪನೆಗಳಿಗೆ ಪುರಸ್ಕಾರ ಹಾಗೂ ಮಾನ್ಯತೆನ ಕೊಡಬೇಕು. ಜನರ ಬೇಡಿಕೆಗಳನ್ನ ಈಡೇರಿಸಬೇಕಾದ್ರೆ ಕೆಲವು ಬೇಡಿಕೆಗಳು ನಡೀತಿರೋ ಯೋಜನೆಗಳ ಬಗ್ಗೆ ಇರುತ್ತೆ, ಕೆಲವು ಬೇಡಿಕೆಗಳು ಹೊಸ ಯೋಜನೆಗಳ ಬಗ್ಗೆ ಜನರು ಕೇಳಿರ್ತಾರೆ. ಅವಾಗ ಅದೆರಡನ್ನೂ ಬೇರ್ಪಡಿಸ್ಕೊಂಡು ಹೊಸ ಯೋಜನೆಗೆ ಹೊಸ ಯೋಜನೆಗಳನ್ನೇ ತಜ್ಞರ ಜೊತೆ ಡಿಸ್ಕಸ್ ಮಾಡಿ ಅದನ್ನ ಬಡ್ಜೆಟ್ ಮತ್ತೆ ಎಷ್ಟು ಸಮಯ ತಗಲುತ್ತೆ, ಎಷ್ಟು ವೆಚ್ಚ ತಗಲುತ್ತೆ ಅನ್ನೋದು ಪ್ರತಿಯೊಂದು ವಿವರಗಳೊಂದಿಗೆ ಹಲವಾರು ಆಯ್ಕೆಗಳ ರೀತಿಯಲ್ಲಿ ಯೋಜನೆಗಳನ್ನ ರೆಡಿ ಮಾಡ್ಕೊಬೇಕು, ತಯಾರು ಮಾಡ್ಕೊಬೇಕು. ಅದೇನಂದ್ರೆ ಯೋಜನೆ A, B, C, D ಅಂತ ಈ ತರ ಯೋಜನೆಗಳ ಪಟ್ಟಿನ ರೆಡಿ ಮಾಡ್ಕೊಂಡು ಇದನ್ನ ಜನರ ಮುಂದೆ ಮತ್ತೆ ಪೋಲಿಂಗ್ಗೋಸ್ಕರ ಇಡಬೇಕಾಗತ್ತೆ. ಈಗ ಜನರ ಮುಂದಿಟ್ಟಿರೋ ಐದಾರು ಯೋಜನೆಯಲ್ಲಿ ಜನ ಯಾವುದೋ ಒಂದು ಯೋಜನೆ, ಫಾರ್ ಎಕ್ಸಾಂಪಲ್ ಬಿ ಯೋಜನೆ ನಮಗ್ ಬಡ್ಜೆಟ್ ಪ್ಲಸ್ ಬೇಗ ಆಗುತ್ತೆ ಅನ್ನೋ ಒಂದು ಯಾವುದೋ ಒಂದು ಕಾರಣದಿಂದ ಹೆಚ್ಚಿನ ಜನ ಅದಕ್ಕೆ ಮತ ಹಾಕಿದ್ರೆ ಆ ಯೋಜನೆಯನ್ನ ಮತ್ತೆ ಈಗ ನಡೀತಿರುವಂತ ಪ್ರಸ್ತುತ ಯೋಜನೆಯನ್ನ ಜನಪ್ರತಿನಿಧಿ ಸಂಪೂರ್ಣ ಪಾರದರ್ಶಕತೆಯಿಂದ ಕಾರ್ಯನಿರ್ವಹಿಸಬೇಕು ಮತ್ತು ಜನರಿಗೆ ಅಂತಿಮ ವರದಿಯನ್ನು ಪ್ರಸ್ತುತಪಡಿಸಲು ದೃಶ್ಯ ದಾಖಲೆಗಳನ್ನು ಸಿದ್ಧಪಡಿಸಿಕೊಳ್ಳಬೇಕು. ಈಗ ಹೊಸ ಯೋಜನೆಗಳು, ನಡೀತಿರೋ ಯೋಜನೆಗಳು, ಅದರದ್ದು ಏನೇನ್ ಕೆಲಸ ಮಾಡಿದ್ದಾರೆ, ಅದರ ದೃಶ್ಯ ದಾಖಲೆಗಳು ಎಲ್ಲವನ್ನೂ ಸಿದ್ಧಪಡಿಸಿಕೊಂಡು ಅದರ ಕಂಪ್ಲೀಷನ್ ಅಂದ್ರೆ ಅದರ ಮುಕ್ತಾಯ ಆದ ನಂತರ ಜನಕ್ಕೆ ಅದನ್ನ ಉಪಯೋಗಕ್ಕೆ ಬರೋ ಹಾಗೆ ಇಡೋದ್ರ ಮೂಲಕ ತನ್ನ ಕಾರ್ಯನಿರ್ವಹಣೆ ಹೇಗೆ ಮಾಡಿದೀನಿ, ಅದಕ್ಕೆ ದೃಶ್ಯ ದಾಖಲೆಗಳೊಂದಿಗೆ ಪ್ರತಿಯೊಂದನ್ನು ಕೂಡ ಜನಪ್ರತಿನಿಧಿಯ ಕೆಲಸದ ಬಗ್ಗೆ ಸಾರ್ವಜನಿಕರ ಅಭಿಪ್ರಾಯಕ್ಕಾಗಿ ಪೋಲಿಂಗ್ ಮಾಡಬೇಕು. ನಾನು ಯಾವ ರೀತಿ ಕೆಲಸ ಮಾಡಿದೀನಿ, ಇದು ನಿಮ್ಗೆ ತೃಪ್ತಿ ಆಗಿದ್ಯಾ, ಈ ರೀತಿ ರಿಸಲ್ಟ್ ಕೊಟ್ಟಿದ್ದೀನಿ, ಇದು ನಮ್ಗೆ ಇಷ್ಟ ಆಗಿದೆಯಾ ಅನ್ನೋದು ಕೂಡ ಪ್ರತಿಯೊಂದು ದೃಶ್ಯ ದಾಖಲೆಗಳೊಂದಿಗೆ ಆತ ಮತ್ತೆ ಜನರ ಮುಂದೆ ಹೋಗಲೇಬೇಕಾಗತ್ತೆ. ಆ ಒಂದು ಪೋಲಿಂಗ್ ಅಲ್ಲಿ ಜಾಸ್ತಿ ಜನಗಳು ಈತನಿಗೆ ಉತ್ತಮ, ನಿನ್ನ ಕೆಲಸ ನನಗೆ ಇಷ್ಟ ಆಗಿದೆ ಅಂದ್ರೆ ಆತ ತನ್ನ ಕೆಲಸದಲ್ಲಿ ಮುಂದುವರಿಬಹುದು. ಅಥವಾ ಜನಕ್ಕೆ ಸಮಾಧಾನ ಆಗದೆ ಕಳಪೆ ಅಂತ ಏನಾರ ಪೋಲಿಂಗ್ ಅಲ್ಲಿ ರಿಸಲ್ಟ್ ಬಂದ್ರೆ ಮತ್ತೆ ತಿದ್ದುಪಡಿ ಅಂದ್ರೆ ಕರೆಕ್ಷನ್ ಹೋಗ್ಬೇಕಾಗತ್ತೆ. ಜನಪ್ರತಿನಿಧಿ ತನ್ನ ಕೆಲಸವನ್ನು ಸುಧಾರಿಸಿಕೊಳ್ಳಲು ಮತ್ತು ಸಾರ್ವಜನಿಕರಿಂದ ಸಕಾರಾತ್ಮಕವಾಗಿ ಮತ್ತೆ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿದ್ಯಾ ಅನ್ನೋ ತೀರ್ಪು ಪಡೆಯಲು ಒಂದು ಅಥವಾ ಗರಿಷ್ಠ ಎರಡು ಅವಕಾಶಗಳನ್ನ ಅವರಿಗೆ ಸಿಗುತ್ತೆ. ಈ 2-3 ಅವಕಾಶದಲ್ಲೂ ಆತ ಉತ್ತೀರ್ಣನಾಗದೇ ಇದ್ರೆ, ಆತ ಸಕ್ಸಸ್ಫುಲ್ ಆಗದೆ ಇದ್ರೆ ತನ್ನ ಕೆಲಸಕ್ಕೆ ಆತ ರಾಜೀನಾಮೆ ಕೊಟ್ಟು ರೆಸಿಗ್ನೇಷನ್ ಕೊಟ್ಟು ಹೋಗ್ಬೇಕಾಗತ್ತೆ. ಇದ್ರ ಜೊತೆ ಆ ಪ್ರಜಾಪ್ರತಿನಿಧಿ ಮಾಡಿದಂತ ಪೋಲಿಂಗ್ ಪ್ರತಿಯೊಂದು ವಿವರಗಳು, ದಾಖಲೆಗಳು ಮತ್ತೆ ಜನಾಭಿಪ್ರಾಯ ಎಲ್ಲ ವಿವರಗಳನ್ನ ಉತ್ತಮ ಪ್ರಜೆಗೆ ಪಕ್ಷಕ್ಕೆ ಆಗಾಗ ಕೊಡ್ತಾ ಇರಬೇಕು. ಇದ್ರ ಜೊತೆ ನಮ್ಮ ಪಕ್ಷದ ವತಿಯಿಂದ ಕೂಡ ಆತನ ಕಾರ್ಯವೈಖರಿ ಬಗ್ಗೆ ನಾವು ಕೂಡ ಪೋಲಿಂಗ್ ಅಲ್ಲಿ ಜನಾಭಿಪ್ರಾಯನ ಆಗಾಗ ಸಂಗ್ರಹಿಸ್ತಾ ಇರ್ತೀವಿ. ಈಗ ಎಲ್ಲ ಕಡೆನೂ ಅಭಿಪ್ರಾಯ ಆತನ ಬಗ್ಗೆ ಸರಿಯಾಗಿ ಬರ್ದೇನೆ, ಆತನಿಗೆ 1-2 ಚಾನ್ಸ್ ಸಿಕ್ಕಿ ಕೂಡ ಆತ ಮತ್ತೆ ತನ್ನ ಕೆಲಸದಲ್ಲಿ ಒಳ್ಳೆ ಅಭಿಪ್ರಾಯ ಪಡ್ಕೊಳ್ಳೋಕೆ ವಿಫಲನಾದಾಗ ಆತ ತನ್ನ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಹೋಗ್ಬೇಕಾಗತ್ತೆ. ಇಲ್ಲೇ ಬಹಳ ಮುಖ್ಯ ಇರೋದೇನಂದ್ರೆ ಆತ ತಾನೇ ರಾಜೀನಾಮೆ ಕೊಟ್ಟು ಹೋಗ್ಬೇಕು, ಆತನ ಕೆಳಗಿಳಿಸಕ್ಕಾಗಲ್ಲ. ನಾಳೆ ಆತ ಸಮಜಾಯಿಸಿ ಕೊಡ್ಬೋದು.
ಅಥವಾ ಹಠ ಮಾಡ್ಬೋದು, ನಾನು ಕೆಲಸದಲ್ಲಿ ಮುಂದುವರಿತೀನಿ ಅಂತ. ಆಗ ಮಾತ್ರ ಒಂದು ಹೋರಾಟ ಮಾಡಿ ಆತನ ನಾವು ಕೆಳಗಿಳಿಸ್ಬೇಕಾಗತ್ತೆ. ಯಾಕಂದ್ರೆ ನಾವು ಈ ವಿಚಾರದ ಮೇಲೇನೆ ನಿಮ್ಮ ಹತ್ರ ಮತ ಕೇಳಿರೋದು, ನೀವು ಈ ವಿಚಾರಕ್ಕೋಸ್ಕರನೇ ಬೆಂಬಲ ಕೊಟ್ಟು ಆತನಿಗೆ ಕೆಲಸ ಕೊಟ್ಟಿರೋದು. ನಾಳೆ ಇದರಲ್ಲಿ ಅನುತ್ತೀರ್ಣನಾದ್ರೆ ಆತನ ಕೆಳಗಿಳಿಸೋದಕ್ಕೋಸ್ಕರ ಒಂದು ಹೋರಾಟ ಮಾಡಬೇಕಾಗತ್ತೆ. ಅದಕ್ಕೆ ನಾನ್ ಸಿದ್ಧನಿದ್ದೀನಿ. ನಿಮ್ಮ ಬೆಂಬಲ ಬಹಳ ಮುಖ್ಯ ಅದಕ್ಕೆ. ಸೊ ನಿಮ್ಮ ಬೆಂಬಲ ಇದೆ ಅಂತ ನಂಬುತ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ Prajaakeeya. ವಿಚಾರಕ್ಕೋಸ್ಕರ ನಿಮ್ಮ ಮತ ಇರಲಿ, ವಿಚಾರಕ್ಕೆ ನಿಮ್ಮ ಬೆಂಬಲ ಇರಲಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.